ನಮಸ್ತೆ, welcome to YOYO TV Kannada. ಚಿಕ್ಕಬಳ್ಳಾಪುರದ ಶಾಸಕ Pradeep Eshwar ಸದ್ದು ಮಾಡೋದು, ಟ್ರೋಲ್ ಆಗೋದು ಸಾಮಾನ್ಯ. ತಮ್ಮ ಮಾತಿನ ವೈಖರಿಯಿಂದಲೇ ಹೆಸರು ಮಾಡಿರುವ ಇವರು ಇಡೀ ವ್ಯವಸ್ಥೆಯನ್ನೇ ಸರಿ ಮಾಡುತ್ತೇನೆ ಅಂತ ಭಾಷಣ ಮಾಡಿದ್ರು. ಈಗ ಅವರು ಮುಂದಿನ ಸಿಎಂ ಆದ್ರೆ ಏನೆಲ್ಲ ಮಾಡ್ತಾರೆ ಅಂತ ಹೇಳ್ಕೊಂಡಿದ್ದಾರೆ. ಒಂದು ಇಂಟರ್ವ್ಯೂನಲ್ಲಿ ಅವರು ಕೊಟ್ಟಂತಹ ಭರವಸೆಗಳು ಏನು, ಅವರ ಖಾಸಗಿ ಜೀವನದ ಬಗ್ಗೆಯೂ ಏನೆಲ್ಲ ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇತ್ತೀಚೆಗೆ ಕೊಟ್ಟ ಒಂದು ಇಂಟರ್ವ್ಯೂನಲ್ಲಿ Pradeep Eshwar ಅವರು, ನಾನು ಮುಂದಿನ ಸಿಎಂ ಆದ್ರೆ ಮೂರು ದೊಡ್ಡ ಭರವಸೆಗಳನ್ನ ಈಡೇರಿಸ್ತೀನಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ, SC ST ಸಮುದಾಯದ ಜನರಿಗೆ ಸರಿಯಾದ ಮನೆಗಳಿಲ್ಲ, ಅವರಿಗೆ ಸರ್ಕಾರದಿಂದಲೇ ಡೀಸೆಂಟ್ ಮನೆಗಳನ್ನ ಕಟ್ಟಿಸಿಕೊಡ್ತೇನೆ ಅಂತ ಹೇಳಿದ್ದಾರೆ. ಎರಡನೇ ಭರವಸೆ, ಎಲ್ಲರಿಗೂ ಫುಡ್ ಸೆಕ್ಯೂರಿಟಿ, ಅಂದ್ರೆ ಎಲ್ಲರಿಗೂ ಆಹಾರ ಸಿಗುವಂತೆ ನೋಡಿಕೊಳ್ತೇನೆ ಎಂದಿದ್ದಾರೆ. ಮೂರನೇ ಭರವಸೆ, ಎಲ್ಲರಿಗೂ ಉಚಿತ ವೈದ್ಯಕೀಯ ಸೇವೆ, ಖಾಸಗಿ ಆಸ್ಪತ್ರೆಗಳಲ್ಲೂ ಕೂಡ ಚಾರ್ಜ್ ಮಾಡದಂತೆ ನೋಡ್ಕೊಳ್ತೇನೆ, ಇದಕ್ಕೆ 100ರಿಂದ 200 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಸಾಕು ಅಂತ ಹೇಳಿದ್ದಾರೆ. ಹೌದು, ಇದೇ ಸಂದರ್ಶನದಲ್ಲಿ Pradeep Eshwar ಅವರು ತಮ್ಮ ಖಾಸಗಿ ಜೀವನದ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಅವರ ಆಸ್ತಿಯ ಬಗ್ಗೆ ಕೇಳಿದಾಗ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ನನ್ನ ಕಾನ್ಫಿಡೆನ್ಸ್ ಅಂತ ಹೇಳಿ ನಕ್ಕಿದ್ದಾರೆ. IT ಅಧಿಕಾರಿಗಳು ನಮ್ಮ ಮನೆಗೆ ಬರಲು ರೆಡಿ ಆಗ್ತಿದ್ದಾರೆ ಅಂತ ತಮಾಷೆ ಮಾಡಿದ್ದಾರೆ. ನನ್ನ ಲೈಫ್ನಲ್ಲೂ ಕೂಡ ಮೂರು ತುಂಬಾನೇ ಕಾಸ್ಟ್ಲಿ ಆಗಿರುವ ವಸ್ತುಗಳು ಇವೆ ಅಂತ ಹೇಳಿ, ಒಂದು ನನ್ನ ಐಫೋನ್, ಇನ್ನೊಂದು BMW X7 car ಅಂತ ಹೇಳಿದ್ರು. ಆದ್ರೆ ಮೂರನೇ ವಸ್ತು ಯಾವುದು ಅಂತ ಕೇಳಿದಾಗ ಸ್ವಿಸ್ ಬ್ಯಾಂಕ್ ಮಾರಿದ್ರು ಖರೀದಿ ಮಾಡೋಕೆ ಆಗದ ನನ್ನ ಕನಸುಗಳು ಅಂತ ಹೇಳಿ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಇನ್ನು BMW ಕಾರಿನ ಬಗ್ಗೆ ಕೇಳಿದಾಗ ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ ಅನ್ನ ಮರೆಯಲು BMW car ತೆಗೆದುಕೊಂಡಿದ್ದೇನೆ ಅಂತ ಹೇಳಿ ತಮ್ಮ ಎಂದಿನ ಚಟಾಕಿ ಹಾರಿಸಿದ್ದಾರೆ. ಹಳೆಯದನ್ನ ಜೋತು ಬೀಳೋಕೆ ಆಗತ್ತಾ ಅಂತ ಅವರೇ ಪ್ರಶ್ನಿಸಿಕೊಂಡಿದ್ದಾರೆ. ಅಂದ ಹಾಗೆ ಪ್ರದೀಪ್ ಅವರು ಇನ್ನಷ್ಟು ಫೇಮಸ್ ಆಗಿದ್ದು ಬಿಗ್ ಬಾಸ್ ಮನೆಗೆ ಹೋಗಿದ್ರಿಂದ. ಬಿಗ್ ಬಾಸ್ ಮನೆಗೆ ಹೋದ ಒಂದೇ ದಿನಕ್ಕೆ ಅವರು ಸಖತ್ ಟ್ರೋಲ್ಗೆ ಒಳಗಾಗಿದ್ರು. ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಒಂದೇ ದಿನಕ್ಕೆ ರಾಜಕೀಯ ವಲಯದಲ್ಲಿ ದೊಡ್ಡ ಟೀಕೆಗಳು ಶುರುವಾಗಿದ್ದು, ಅವರನ್ನ ಸಸ್ಪೆಂಡ್ ಮಾಡಬೇಕು ಅಂತಲೂ ಕೂಡ ವಿರೋಧ ಪಕ್ಷದವರು ಆಗ್ರಹಿಸಿದ್ರು. ಅಲ್ಲದೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ನೂರಾರು ಮೀಮ್ಗಳು ಹರಿದಾಡಿದ್ದು, ಪ್ರೇಕ್ಷಕರು ಜನ ನಿಮಗೆ ವೋಟ್ ಹಾಕಿ ತಮ್ಮ ಕ್ಷೇತ್ರವನ್ನ ಉದ್ಧಾರ ಮಾಡಲು ಕಳಿಸಿದ್ರೆ ನೀವು ಬಿಗ್ ಬಾಸ್ ಮನೆಗೆ ಹೋಗಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ರು. ಆದ್ರೆ ಕೊನೆಗೆ ಪ್ರದೀಪ್ ಅವರು ತಾವು ಬಿಗ್ ಬಾಸ್ಗೆ ಹೋಗಿದ್ದು ಅನಾಥ ಮಕ್ಕಳಿಗಾಗಿ ಅಂತ ಹೇಳಿ ಅಲ್ಲಿಂದ ಬಂದ ಹಣವನ್ನ ಮಕ್ಕಳಿಗೆ ನೀಡ್ತೇನೆ ಅಂತ ಹೇಳಿದ್ರು. ಆದ್ರೆ ಅವರ ಈ ಹೇಳಿಕೆಗೂ ಕೂಡ ಮತ್ತಷ್ಟು ಟ್ರೋಲ್ಗಳು ಹರಿದಾಡಿದ್ವು. ಒಟ್ಟಿನಲ್ಲಿ Pradeep Eshwar ಅವರು ತಮ್ಮ ಹೇಳಿಕೆಗಳು ಮತ್ತು ಕೆಲಸಗಳಿಂದ ಸದಾ ಚರ್ಚೆಯಲ್ಲಿ ಇದ್ದು, ಅವರು ಹೇಳಿರೋ ಭರವಸೆಗಳು ಮುಂದಿನ ದಿನಗಳಲ್ಲಿ ಈಡೇರುತ್ತವೆಯಾ ಅಂತ ನೋಡ್ಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.